ವಿನಾಯಕ ನೀ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭಕ್ಕೆ ಭಜಿಸುವೆ ನಿನ್ನನು, ಕಾರ್ಯಾರಂಭಕ್ಕೆ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಸು ಯಮಗೆ ವಿನಾಯಕ, ಕಾರ್ಯ ಸಿದ್ಧಿಸು ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ನಕುಲ್ ಶೆಟ್ಟಿ. ಗಣಪತಿ ಬಂದ್ಬಿಟ್ಟು ಗಣೇಶ ತನ್ನ ರಾಜ್ಯಭಾರ ಮಾಡುವಾಗ ಕುಂತಿರೋ ಥರ ಮಾಡ್ಯಾರ.
ಅರುಣ್ ಗೋಳತಿ ಅವ್ರ ತಾಯಿ. ನಾನು ವಿದ್ಯಾ ಅರುಣ್ ಗೋಳತಿ. ನಾನು ಈಶ್ವರಲಿಂಗನ ಸಮೇತ ಗಣೇಶನ ಮಾಡಿದ್ದೀನಿ.
ಇದು ಗಣಪತಿ ನಾವು ಯಾಕೆ ಆಚರಣೆ ಮಾಡ್ತೇವೆ ಅಂದ್ರೆ, ಇದು ಮೂಲತಃ ಮಹಾರಾಷ್ಟ್ರದ್ದು, ನಮ್ಮ ಬಾರ್ಡರ್ದ ಆಚೆ ಇದ್ದಿದ್ದು. ಇದನ್ನ ಯಾಕಂದ್ರೆ ಅವಾಗ ಆಗಿನ ಟೈಮ್ನಾಗ ಸ್ವತಂತ್ರ ಸಂಗ್ರಾಮದ ಟೈಮ್ನೊಳಗೆ ಏನಾಯ್ತಂದ್ರೆ, ಬಾಲಗಂಗಾಧರ ತಿಲಕರು ಎಲ್ಲರ ಒಳಗಡೆ ಆ ಟೈಮ್ನಾಗ ಯಾರು ಬಿಟ್ರಿ, ಬ್ರಿಟಿಷರ ಏನ್ ಮಾಡ್ತಿದ್ರು ಅಂದ್ರೆ ನಮ್ಮ ಮಂದಿನ ಯಾರನ್ನೂ ಹೊರಗೆ ಬಿಡ್ತಿದ್ದಿಲ್ಲ. ನಮಗೆ ಹೋರಾಟ ಮಾಡ್ಬೇಕಾಗಿತ್ತು. ಅದಕ್ಕೆ ಬಾಲಗಂಗಾಧರ ತಿಲಕ್ ಅವ್ರು ಏನ್ ಮಾಡಿದ್ರು ಅಂದ್ರ, ಒಂದ್ ಏನಾದ್ರೂ ನಾವು ಸಂಘಟನೆ ಮಾಡೋಣ. ಯಾವ ತರ ಸಂಘಟನೆ ಅನ್ನೋದಕ್ಕ ಏನಾತಂದ್ರ, ಅವ್ರ ತಲೆಯೊಳಗ ಗಣಪತಿದು ಒಂದು ಹೊಳಿತು. ಗಣಪತಿ ಪೂಜೆ ಮಾಡೋಣ, ಗಣಪತಿ ಸಂಘಟನೆಯಿಂದ ಎಲ್ಲರನ್ನು ಒಗ್ಗೂಡಿಸಿದ್ರು. ಆ ಟೈಮ್ನಾಗ ಬ್ರಿಟಿಷರ ವಿರುದ್ಧ ಹೋರಾಡಕ ಅವ್ರೆಲ್ಲರಿಗೂ ಏನ್ ಮಾಡಿದ್ರು, ಪ್ರೇರೇಪಿಸಿದ್ರು. ಇದನ್ನ ಆ ರೀತಿಯಿಂದ ನಾವು ಮಾಡ್ತೀವಿ.
ಅನ್ವಿತಾ ಅವರ ತಾಯಿ.
ತಾಯಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ದೇವ ಸರ್ವ ಕಾರ್ಯೇಷು ಸರ್ವದಾ. ಸರ್, ನಾನು ಮಾಡ್ತಿರುವಂಥ ಗಣಪತಿ ಹಸನ್ಮುಖಿಯಾಗಿ ಲಡ್ಡು ತಿನ್ಕೊಂತ ಕುಂತಿರೋಂಥ ಗಣಪತಿನ ಮಾಡಿದ್ದೆ.
ಮಧು ಪಾಸನ್ಕರ್, ಧ್ರುವನವರ ತಾಯಿ. ನಮ್ದು ಏಕದಂತ ಪರಿಸರ ಸ್ನೇಹಿ ಗಣಪತಿ ಅಂತ ಹೇಳ್ತೀವಿ.
ಈಗ ಅವರ ಅಜ್ಜಿ ಮೀನಾಕ್ಷಿ ಶಿಗೇರಿ ಇಷ್ಟಪಟ್ಟು ಮಾಡಿದ್ದೆ.
ಶ್ರೀ ಚೇತನಾ ಶಿಗೇಳ್ಳಿ, ವಿರಾಜ್ ಅವರ ತಾಯಿ. ನಾನು ಇಷ್ಟಪಟ್ಟು ಗಣಪತಿ ಮಾಡಿದ್ದೀನಿ. ಇದು ಪರಿಸರ ಸ್ನೇಹಿ ಆಯ್ತು. ವಿಘ್ನೇಶ್ವರ ವಿನಾಯಕ ಲಂಬೋದರ.
ಚಿನ್ಮಯ ಪೇರೆಂಟ್ಸ್ ಮಾತಾಡ್ತಾ ಇರೋದು. ನಾನು ನನಗೆ ಬಂದಾಗ ಇಷ್ಟವಾಗಿ ನಾನು ವಿನಾಯಕನ ಮಾಡಿದ್ದೀನಿ. ಎಲ್ಲರಿಗೂ ವಿನಾಯಕ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
की मम्मी हूँ और वक्रतुंड महाकाय सूर्यकोटि समप्रभा निर्विघ्नं कुरु देव सर्व कार्येषु सर्वदा।
ನನ್ನ ಹೆಸರು ಸುನೀತಾ ಕೆಮ್ಮನ್ಕೋಲ್, ಆರಾಧ್ಯ ಅಥರ್ವ ಕೆಮ್ಮನ್ಕೋಲ್ ಅವರ ತಾಯಿ. ನನಗ ಬಂದ ಹಾಲು ಮಾಡೇನ್ರಿ, ಸರಿ ಇದ್ರೆ ನೋಡಿ ಹೇಳ್ರಿ.
ಲೀಲಾ ಸಾಗರ್ ಕರಿವಾಳೆ, ಸನ್ವಿತಾ ಅವ್ರ ಮಮ್ಮಿ ರೀ. ನಾನು ಟೇಲರ್ ಇರೋದ್ರಿಂದ ನನ್ನ ಟೈಲರಿಂಗ್ ಐಟಮ್ಸ್ ಯೂಸ್ ಮಾಡಿ ಗಣಪತಿನ ಡೆಕೋರೇಟ್.
ನಾನು ಭಾರ್ಗವ ತಾಯಿ. ನಾನು ಏನೂ ಅಲಂಕಾರಿಕ ವಸ್ತುಗಳಿಲ್ಲದೆ ಯಾವ ರೀತಿ ಮನೆಯ ಒಂದು ವಸ್ತುಗಳನ್ನ ಉಪಯೋಗಿಸ್ಕೊಂಡು ಮಾಡ್ಬೋದು, ಆ ಥರ ಈಕೋ ಫ್ರೆಂಡ್ಲಿ ಆಗಿ ಗಣಪತಿ ಮಾಡಿದ್ದೀನಿ.
ನನ್ನ ಹೆಸರು ಸುನೀತಾ ತುರಾಯ್ದಾರ್ ಅಂತ ಮತ್ತು ರಿಷಿಕಾ ತುರಾಯ್ದಾರ್ ಅವರ ತಾಯಿ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯನ ನೆನೆಸ್ಕೊಂತ ನಾವು ಇವತ್ತು ಶ್ರೀಮಾತಾ ಗುರುಕುಲದಲ್ಲಿ ಆಯೋಜಿಸಿದಂಥ ಗಣೇಶ ಮೂರ್ತಿ ನಾವ ತಯಾರು ಮಾಡೋದಕ್ಕೆ ಪ್ರೇರಣೆ ಕೊಟ್ಟಿದ್ದಾರೆ. ನಾವು ಯಾವತ್ತೂ ಮಾಡಿಲ್ಲ. ಇಲ್ಲಿ ಇದು ಒಂದು ರೀತಿ ನಮ್ಗೆ ಪ್ರೇರಣೆ. ದೇವ್ರನ್ನ ನಾವು ಮಾಡಿ ಮನದಲ್ಲಿ ನೆನೆಸ್ಕೊಂಡು ಆ ವಿಘ್ನ ವಿನಾಶಕನ ಮೂರ್ತಿಯನ್ನ ತಯಾರು ಮಾಡೋದಕ್ಕೆ ನಮ್ಗೊಂದು ರೀತಿ ಅನುಕೂಲ ಮಾಡಿದ್ದಕ್ಕೆ ಮೊದಲನೇದಾಗಿ ಸ್ಕೂಲ್ಗೆ ಧನ್ಯವಾದಗಳನ್ನ ಹೇಳ್ತಾ, ನಾನು ನನಗೆ ಬಂದಂಗೆ ಒಂದು ಗಣೇಶ ಮೂರ್ತಿನ ತಯಾರು ಮಾಡಿದ್ದೀನಿ.
ನಾನು ಹುಲಿಗಳು ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಬರ್ಬೇಕಂತ ಏನು ಮಾಡಿಲ್ಲ, ಭಾಗವಹಿಸ್ಬೇಕಂತ ಅಷ್ಟೇ ಬಂದಿದ್ದೆ ಅಷ್ಟೇ.
ಈ ಒಂದು ಪಾಲಕರಿಗೆ ಮಣ್ಣಿನ ಗಣಪತಿಯನ್ನ ಮಾಡುವಂತ ಒಂದು ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಆನಂದ್ ಬಡಿಗೇರವರಿಗೆ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದಂತಹ ರಾಜು ಚಿತ್ರಗಾರ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ನಮ್ಮ ಶ್ರೀಮಾತಾ ಗುರುಕುಲದ ಮುಖ್ಯೋಪಾಧ್ಯಾಯರಾದಂತಹ ಗಿರಿಜಾ ಆರಾಧ್ಯ ಮಠ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ನಾವೇನೇ ಈ ಒಂದು ಸ್ಪರ್ಧೆನ ಏರ್ಪಡಿಸಿದ್ವಿ, ಅದ್ರಾಗ ಜಾಸ್ತಿ ಜನ ಭಾಗವಹಿಸ್ತಾ ಅನ್ಕೊಂಡಿದ್ವಿ. ಆದ್ರೂ ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಎಲ್ಲರೂ ಭಾಗವಹಿಸಿರಿ. ಇನ್ನು ಮುಂದೆ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡೋರಿದ್ದೀವಿ. ಅದ್ರಾಗ ಹೆಚ್ಚಿನ ಸಂಖ್ಯೆ ಒಳಗ ಭಾಗವಹಿಸಿ ನಿಮ್ಮ ಮಕ್ಕಳಿಗೆ ನೀವು ಹುರುಪು ತುಂಬಬೇಕಂತ ಕೇಳ್ಕೊಂತೀನಿ.
ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಒಂದು ಶಾಲೆ ತುಂಬ ಕಡಿಮೆ ಸಮಯದೊಳಗೆ ಬಹಳ ಒಳ್ಳೆಯ ಶಾಲೆಯಾಗಿ, ಚಟುವಟಿಕೆಯುಕ್ತ ಶಾಲೆಯಾಗಿ ಮಾರ್ಪಾಡು ಹೊಂದಿ ಒಂದು ನಾ ಎಲ್ಲ ಇದನ್ನ ನೋಡ್ತಿರ್ತೇನೆ, ಸ್ಟೇಟಸ್ ಅದು ಎಲ್ಲ ನೋಡ್ತಿರ್ತೇನೆ, ಅಪ್ಡೇಟ್ಸ್ ಎಲ್ಲ ನೋಡ್ತಿರ್ತೇನೆ. ಈ ಸ್ಕೂಲ್ ಒಳಗೆ ಅಗದಿ ಕಡಿಮೆ ಟೈಮ್ ಒಳಗೆ ಹುಡುಗರನ್ನ ಫುಲ್ ಆಕ್ಟಿವ್ ಆಗಿ ತಯಾರು ಮಾಡುವಂತಹ ಎಲ್ಲ ತರಬೇತಿಗಳನ್ನು ಕೂಡ ಕೊಡತಾರ. ಇಲ್ಲಿ ಟೀಚರ್ಸ್ ಎಷ್ಟು ಆಕ್ಟಿವ್ ಅದಾರ ಅನ್ನೋದಕ್ಕೆ ಇದೇ ಒಂದು ಗಣಪತಿಯನ್ನ ಮೂರ್ತಿಗಳನ್ನ ತಯಾರಿ ಮಾಡೋದು ಇದೊಂದು ಒಂದೇ ಅಲ್ಲ, ಇದೇ ರೀತಿ ಬಹಳಷ್ಟು ಇವನ್ನ ನೋಡೇನೆಲ್ಲ ಆಕ್ಟಿವಿಟೀಸ್, ಇದೆಲ್ಲ ಒಂದು ಸಾಕ್ಷಿ ಆಗೈತಿ. ಹಿಂಗೆ ಇದು ಕೇವಲ ಈಗ ಒಂದು ಮೋಸ್ಟ್ಲಿ 4 ತಿಂಗಳಾತಲ್ರಿ. ಈಗ ಕೇವಲ 4 ತಿಂಗಳೊಳಗೆ ಎಷ್ಟು ಬೆಳವಣಿಗೆ ಆಗೈತೆ ಅಂತಂದ್ರೆ, ಇನ್ನು ಮುಂಬರುವ ದಿನಗಳಲ್ಲಿ ಈ ಶಾಲೆ ಬೃಹತ್ ಆಕಾರದಲ್ಲಿ ಬೆಳೆದು ಈ bailhongal ನಗರದಲ್ಲಿ ಉತ್ತಮವಾದ ಶಾಲೆಯಾಗಿ ಮಾರ್ಪಾಡಾಗುತ್ತದೆ ಅನ್ನೋದ್ರೊಳಗೆ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ನಿಮ್ಮ ಸಪೋರ್ಟನ್ನು ಅವ್ರಿಗೆ ಹಂಗೈತಿ, ಆಮೇಲೆ ಅವ್ರ ಪರಿಶ್ರಮನೂ ಹಂಗೈತಿ. ಓಕೆ.
ನಮ್ಮ ಡ್ಯಾಡಿ ಬಂದ ಗಣಪತಿ ಮಾಡಿದ್ರು ನಮ್ಮ ಸ್ಕೂಲ್ನಾಗ ಹಿಂಗೆ ಅವು ಹುಡುಗರು ಮತ್ತೊಂದು ಹುಡುಗರಿಗೆ ಇದನ್ನ ಮಾಡ್ತಾರೆ. ಅಂದ್ರೆ ಅವಕ್ರಿಗೆ ಬೆಳವಣಿಗೆ ಚೆನ್ನಾಗಾಗ್ತೈತಿ ಕೊನೆಯದ್ದು.
ಮೊದಲನೇ ಸ್ಥಾನವನ್ನ ಜಾನ್ವಿ ಅಮೃತ ಪಾಸಲ್ಕರ್.
ಸರ್ ನೋಡ್ರಿ, ಖುಷಿ ಪಡಕ.
ಅದೇ ರೀತಿ ದ್ವಿತೀಯ ಸ್ಥಾನವನ್ನ ಇಬ್ಬರು ಹಂಚಿಕೊಂಡಿದ್ದಾರೆ, ಓಜಸ್ವಿ ಕುಂಕುಲ್ ಅಂದ್ರೆ ಪವಿತ್ರ ಕುಂಕುಲ್ ಮತ್ತು ಶ್ರೀನಿಕಾ ಶೀಗೆಹಳ್ಳಿ, ಮೀನಾಕ್ಷಿ ಶೀಗೆಹಳ್ಳಿ. ಆಮೇಲೆ ಮೂರನೇ ಸ್ಥಾನವನ್ನ ಸಾನ್ವಿಕಾ ಕರಿಬಾಳೆ ಅಂದ್ರೆ ಶಿವಲೀಲಾ ಕರಿಬಾಳೆ ಮತ್ತು ತ್ರಿಷಿಕಾ ತುರಾಯ್ದಾರ್ ಅಂದ್ರೆ ಸುನೀತಾ ತುರಾಯ್ದಾರ್ ಇವರು ಹಂಚಿಕೊಂಡಿದ್ದಾರೆ. ಆಮೇಲೆ ಮತ್ತೊಂದು ಎಕ್ಸ್ಟ್ರಾ ನಾವು ಒಂದು ಬಹುಮಾನವನ್ನ ನಾಲ್ಕನೇದಾಗಿ ನೀಡಿದ್ದೇವೆ. ಅದು ಸತ್ಯಜಿತ್ ನಾಯ್ಕರ್ ಅಂದ್ರೆ ಮೇಘಾ ನಾಯ್ಕರ್. ಉಳಿದವರೆಲ್ಲರೂ ಕೂಡ ನೀವು ಕೂಡ ವಿಜೇತರೇ ಎಂದು ನಾವು ಪರಿಗಣಿಸಿದ್ದೇವೆ. ಈಗಾಗಲೇ ನಾನು ಸರ್ ಮಾತಾಡೇವಿ, ಉಳಿದವರು ಕೂಡ ಎಲ್ಲರೂ ವಿಜೇತರಂತ. ಅವರೆಲ್ಲರ ಸಲುವಾಗಿ ಒಂದು ದೊಡ್ಡ ಕ್ಲಾಪ್ ಹಾಕ್ಬಿಡ್ರಿ.
ಏನು ಗೊತ್ತಿರಲಿಲ್ಲ ಸರ್ ನನಗೆ. ನಾನು ಈ ಫಸ್ಟ್ ಟೈಮ್ ನನ್ನ ಕಲೆ ಏನೋ ಒಂದು ಆರ್ಟ್ ಮಾಡಿಬಿಟ್ಟು ಫಸ್ಟ್ ಪ್ರೈಸ್ ತೊಗೊಂಡಿನಿ ಅಂತಂದ್ರೆ ನನಗೆ ನಂಬಕ್ಕಾಗವಲ್ದು ಮ್ಯಾಮ್. Thanks.
ನಾ ಇನ್ನೂ ಸ್ವಲ್ಪ ಇದನ್ನ ಮಾಡ್ಬೇಕಾಗಿತ್ತು, ಆದ್ರೆ ಏನಪ್ಪಾ ಏನ್ ಇವ್ರು ಒಂದೊಂದು ಒಮ್ಮಿಲೆ ಹೇಳ್ತಾರ, ಮನ್ಯಾಗ ಕೆಲಸ ಮಾಡಿ ಅವ್ರ ಮಮ್ಮಿನೂ
ಸಂಡೆ ಎಳೆವಮ್ಮ, ಸಂಡೆ ಎಳೆಯೋದು.
ಅಂಥೇಳಿ ನಾನು ಬೇಗ ಬೇಗ ಮುಗಿಸಿ ಏನು ಇದ್ದಿದ್ದು ಮನ್ಯಾಗ ಸಾಮಾನು ತೊಗೊಂಡು ಏನಪ್ಪ ಹೆಂಗೆ ಮಾಡೋದು ಅನ್ಕೋತ ಇದು ಮಾಡಿದ್ದೆ. ಆದರೂ ಚೆನ್ನಾಗಿ ಮಾಡಿದ್ದೀನಿ ಅಂತೇಳಿ ಸೆಕೆಂಡ್ ಬಹುಮಾನ ಕೊಟ್ಟಿದ್ದೀರಿ. ಆದರೂ ಈ ಸ್ಕೂಲ್ ಒಳಗೆ ಆ್ಯಕ್ಟಿವಿಟಿಗೆ ಏನಪ್ಪ ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಬಂದ ಬಳಿಕ ಇನ್ನೂ ಇಂಥವೆಲ್ಲ ಮಾಡಿಸ್ಬೇಕಪ್ಪ ಅನ್ನೋಂಥ ಹುರುಪ ಭಾಳ ಆಗಿಬಿಟ್ಟೈತಿ. ಮತ್ತು ನಮ್ಮ ಶ್ರೀನಿಕಾನು ಈ ಸ್ಕೂಲಿಗೆ ಬರೋಣ ಎಲ್ಲ ಆ್ಯಕ್ಟಿವಿಟಿ ಆಗೋದು, ಆಮೇಲೆ ಸ್ಟೇಟ್ ನೇಮ್, ಆಮೇಲೆ ಇದು ಪ್ರಾರ್ಥನೆಗಳು ಎಲ್ಲ ಅಗದಿ ದಿನಾಲು ಎಲ್ಲ ಹೇಳ್ತಾರೆ. ಎಲ್ಲರೂ ಯಾರೇ ಬಂದ್ರೆ ಹೇಳುವ ಅಂದ್ರೆ ಎಲ್ಲರ ಮುಂದೆ ಹೇಳ್ತಾಳೆ. ನಾವು ಏನಾದ್ರು ಪೂಜೆ ಮಾಡ್ಬೇಕಂದ್ರೆ ಯಾರೇ ಸ್ವಾಮಿ ಮಂತ್ರ ಅಂದ್ರೆ ಅವ್ರ ಜೋಡಿ ತಾನು ಅಂದ್ಬಿಡ್ತಾಳೆ ಹಿಂಗೆಲ್ಲ. ಹೀಗಾಗಿ ಈ ಗುರುಕುಲ ಸ್ಕೂಲಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಅವ್ರಿಗೆಲ್ಲ ಕಲಿಸಿದ ಮಾತಾಜಿಗಳಿಗೂ ನಾನು ಧನ್ಯವಾದಗಳು.